ನಾವು shiva ಅಂದಾಗ ಅವನು ಏಕಕಾಲಕ್ಕೆ ಹಲವಾರು ಸಂಗತಿಗಳಾಗಿದ್ದಾನೆ. ಅವನು ಅತ್ಯಂತ ಸುಂದರ, ಹಾಗೆ ಅತ್ಯಂತ ಕುರೂಪಿಯೂ ಹೌದು. ಅವನು ವಿರಕ್ತ, ಹಾಗೆ ಗೃಹಸ್ಥನೂ ಹೌದು. ದೇವತೆಗಳು ಪೂಜಿಸ್ತಾರೆ, ರಾಕ್ಷಸರು ಪೂಜಿಸ್ತಾರೆ, ಜಗತ್ತಿನ ಎಲ್ಲ ರೀತಿಯ ಜೀವಿಗಳೂ ಪೂಜಿಸ್ತಾರೆ. ಶಿವನ ಬಗ್ಗೆ ಏನೇ ಹೇಳಿದ್ರೂ ಅರ್ಥ ಮಾಡ್ಕೊಳ್ಳಿ, ಅದರ ವಿರುದ್ಧವೂ ನಿಜವಾಗಿರುತ್ತೆ. shiva ಒಬ್ಬ ಯೋಗಿ, ಅವನಿಗೆ ಹೆಸರಿಡಬಾರದು. ಹೆಸರಿಡೋದಂದ್ರೆ ಮಿತಿ ಹಾಕಿದಂತೆ, ಗಡಿ ಹಾಕಿದಂತೆ. ಹೀಗಿದ್ದರೂ ಅವನಿಗೆ ಅನೇಕ ಹೆಸರುಗಳಿವೆ. ಈ ಎಲ್ಲಾ ಹೆಸರುಗಳ ಒಟ್ಟು ಸಾರಾಂಶ ಇಡೀ ವಿಶ್ವದ ನಿಚ್ಚಳ ಚಿತ್ರಣವನ್ನು ನೀಡುತ್ತದೆ. ಏನೆಲ್ಲ ಗುಣಗಳಿವೆಯೋ ಅವೆಲ್ಲವೂ ಇರುವ ಈ ವ್ಯಕ್ತಿಯನ್ನ ಸ್ವೀಕರಿಸಬಲ್ಲಿರೆಂದರೆ ನೀವು ಜೀವನವನ್ನೇ ದಾಟಿದಂತೆ.